ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಕುಂಭಮೇಳದಲ್ಲಿ ನಾಗಾ ಸಾಧುಗಳು ಏಕೆ ಮೊದಲ ಪವಿತ್ರ ಸ್ನಾನ ಮಾಡಬೇಕು ಅಂತ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಹಾಕುಂಭಮೇಳ 2025 ಪ್ರಾರಂಭವಾಗಿದೆ. ಇದು ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಮಹಾಕುಂಭಮೇಳ ಮೊದಲ ಅಮೃತ ಸ್ನಾನ ಆರಂಭವಾಗಿದೆ. ಈ ಸಮಯದಲ್ಲಿ 13 ಅಖಾಡಗಳ ಸಾಧುಗಳು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಇದಾದ ನಂತರ ಸಾರ್ವಜನಿಕರು ಸ್ನಾನ ಮಾಡಬಹುದಾಗಿದೆ. ಮಹಾಕುಂಭಮೇಳದ ಪ್ರಮುಖ ಆಕರ್ಷಣೆ ರಾಜಸ್ನಾನ ಎಂದು ಪರಿಗಣಿಸಲಾಗಿದೆ. ಇದರಲ್ಲಿ ಸ್ನಾನ ಮಾಡುವ ಮೊದಲ ಅವಕಾಶವನ್ನು ನಾಗಸಾಧುಗಳಿಗೆ ನೀಡಲಾಗುತ್ತದೆ. ಸಾಗರ ಮಂಥನದಿಂದ ಹೊರಬಂದ ಅಮೃತದ ಮಡಿಕೆಯನ್ನು ರಕ್ಷಿಸಲು ದೇವರುಗಳು ಮತ್ತು ರಾಕ್ಷಸರು ಪರಸ್ಪರ ಹೋರಾಡುತ್ತಿದ್ದಾಗ ಕುಂಭದ ನಾಲ್ಕು ಸ್ಥಳಗಳಲ್ಲಿ, ಅಂದರೆ ಪ್ರಯಾಗ್ರಾಜ್, ಉಜ್ಜಯಿನಿ, ಹರಿದ್ವಾರ್ ಮತ್ತು ನಾಶಿಕ್ನಲ್ಲಿ ನಾಲ್ಕು ಹನಿಗಳು ಬಿದ್ದವು. ಇದಾದ ನಂತರ ಇಲ್ಲಿ ಮಹಾಕುಂಭಮೇಳ ಆರಂಭವಾಯಿತು. ನಾಗಾಸಾಧುಗಳನ್ನು ಭೋಲೆ ಬಾಬಾನ ಅನುಯಾಯಿಗಳು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಭೋಲೆ ಶಂಕರನ ತಪಸ್ಸು ಮತ್ತು ಸಾಧನದಿಂದಾಗಿ ನಾಗಾಸಾಧುಗಳು ಈ ಸ್ನಾನವನ್ನು ಮಾಡಿದ ಮೊದಲ ವ್ಯಕ್ತಿಗಳೆಂದು ಪರಿಗಣಿಸಲಾಗಿದೆ. ಅಂದಿನಿಂದ ಅಮೃತದಲ್ಲಿ ಸ್ನಾನ ಮಾಡುವ ಮೊದಲ ಹಕ್ಕು ನಾಗಾಸಾಧುಗಳಿಗೆ ಮಾತ್ರ ಎಂಬ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ನಾಗನ ಸ್ನಾನವನ್ನು ಧರ್ಮ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಒಂದು ವಿಭಿನ್ನ ನಂಬಿಕೆಯ ಪ್ರಕಾರ ಆದಿಶಂಕರಾಚಾರ್ಯರು ಧರ್ಮವನ್ನು ರಕ್ಷಿಸಲು ನಾಗಾ ಸಾಧುಗಳ ಗುಂಪನ್ನು ರಚಿಸಿದಾಗ ಇತರ ಸಂತರು ಮುಂದೆ ಬಂದು ಧರ್ಮವನ್ನು ರಕ್ಷಿಸುವ ನಾಗಾ ಸಾಧುಗಳನ್ನು ಮೊದಲು ಸ್ನಾನಕ್ಕೆ ಆಹ್ವಾನಿಸಿದರು ಎಂದು ಹೇಳಲಾಗುತ್ತದೆ. ನಾಗಾಗಳು ಭೋಲೆ ಶಂಕರನ ಆರಾಧಕರಾಗಿರುವುದರಿಂದ ಅವರಿಗೆ ಮೊದಲು ಅವರ ಹಕ್ಕುಗಳನ್ನು ನೀಡಲಾಯಿತು. ಅಂದಿನಿಂದ ಈ ಸಂಪ್ರದಾಯ ನಿರಂತರವಾಗಿ ನಡೆದುಕೊಂಡು ಬಂದಿದೆ. 1761ರಲ್ಲಿ ಹರಿದ್ವಾರ ಕುಂಭದಲ್ಲಿ ಯಾರು ಮೊದಲು ಸ್ನಾನ ಮಾಡಬೇಕೆಂಬುದರ ಬಗ್ಗೆ ಎರಡು ಪಂಗಡಗಳ ಅಖಾಡಗಳ ನಡುವೆ ಭೀಕರ ಹೋರಾಟ ನಡೆಯಿತು. ಎರಡೂ ಕಡೆಯಿಂದ ಸಾಕಷ್ಟು ರಕ್ತಪಾತವಾಯಿತು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.